ಬೊಮ್ಮಾಯಿ ಸ್ವಾರ್ಥ ರಾಜಕಾರಣಕ್ಕೆ ಈವರೆಗೂ ಪ್ರಾರಂಭವಾಗದ ಇಂದಿರಾ ಕ್ಯಾಂಟೀನ್ ಇದೀಗ ನಮ್ಮ ಸರ್ಕಾರದ ಅವಧಿಯಲ್ಲಿ ಪ್ರಾರಂಭವಾಗುತ್ತಿರುವುದು ಹರ್ಷ ತಂದಿದೆ. ಜೊತೆಗೆ ಈ ಕ್ರಮ ವಹಿಸಿದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾಡಳಿತಕ್ಕೆ ಧನ್ಯವಾದ ತಿಳಿಸಿದ ಸಾಮಾಜಿಕ ಹೋರಾಟಗಾರ, ಕಾಂಗ್ರೆಸ್ ಪಕ್ಷದ ಸೇನಾನಿ ಹಾಗೂ ವಕ್ತಾರ ಮಂಜುನಾಥ್ ಮಣ್ಣನ್ನವರ್. ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸವರಾಜ ಬೊಮ್ಮಾಯಿ ಯಡಿಯೂರಪ್ಪನವರು ಹಾಗೂ ಬೊಮ್ಮಾಯಿಯವರ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಉದ್ದೇಶಪೂರ್ವಕ ನಿರ್ಲಕ್ಷ್ಯ ಧೋರಣೆ ಸ್ವಾರ್ಥ ರಾಜಕಾರಣದಿಂದ ಕೂಲಿ ಕಾರ್ಮಿಕರ ಹೊಟ್ಟೆ ಮೇಲೆ ಬರೆ ಎಳೆಯುವ ಕೆಲಸ ಮಾಡಿದ್ದರು. ಈ ಬಗ್ಗೆ ಹಲವು ಬಾರಿ ಪತ್ರಿಕೆ ಹಾಗೂ ದೃಶ್ಯ ಮಾಧ್ಯಮಗಳಲ್ಲಿ ಹೋರಾಟ ಮಾಡಿರುವ ಮಂಜುನಾಥ್, ಬಿಜೆಪಿ ಆಡಳಿತದ ಪೂರ್ವದಲ್ಲಿ ಐದು ವರ್ಷಗಳ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಮಂಜೂರಿಯಾಗಿದ್ದ ಬಡವರ ಕೂಲಿ ಕಾರ್ಮಿಕರ ಕಲ್ಪವೃಕ್ಷ ಇಂದಿರಾ ಕ್ಯಾಂಟೀನ್ ನಮ್ಮ ನಿರಂತರ ಹೋರಾಟದ ಫಲವಾಗಿ ಇಂದು ಶಿಗ್ಗಾಂವಿಯ ಹೊಸ ಬಸ್ ನಿಲ್ದಾಣದಲ್ಲಿ ಕ್ಯಾಂಟೀನ್ ನಿರ್ಮಾಣ ಕಾರ್ಯ ಮುಗಿಯುವ ಹಂತದಲ್ಲಿದ್ದು ಇದು ತುಂಬಾ ಹರ್ಷ ತಂದಿದೆ. ಕ್ಯಾಂಟೀನ್ ಪ್ರಾರಂಭವಾಗಿ ಹಲವು ವರ್ಷಗಳ ಹೋರಾಟ ಮಾಡಿದ ಪಕ್ಷದ ವಕ್ತಾರ, ಜನಪರ ಸಾಮಾಜಿಕ ಕಾಳಜಿಗಳ ಸಾಮಾಜಿಕ ಹೋರಾಟಗಾರ ಮಂಜುನಾಥ್ ಮಣ್ಣನ್ನವರು ಸ್ಥಳ ವೀಕ್ಷಿಸಿ ತಡವಾದರೂ ಸರಿ ಸರ್ಕಾರದ ಶ್ರಮಿಕರ ಕೂಲಿ ಕಾರ್ಮಿಕರ ಆದ್ಯತೆಯನ್ನು ಗಮನಿಸಿ ಕ್ಯಾಂಟೀನ್ ಕಾಮಗಾರಿ ಪೂರ್ಣಗೊಳಿಸುತ್ತಿರುವ ಜಿಲ್ಲಾ ಆಡಳಿತಕ್ಕೆ ಧನ್ಯವಾದ ತಿಳಿಸಿದ್ದಾರೆ. ಆದಷ್ಟು ಬೇಗನೆ ಕಾಮಗಾರಿ ಪೂರ್ಣಗೊಳಿಸಿ ಹೆಮ್ಮೆಯ ಇಂದಿರಾ ಕ್ಯಾಂಟೀನ್ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿಯೂ ಮನವಿ ಮಾಡಿಕೊಂಡಿದ್ದಾರೆ. H M Harkoni, news forty three India, Shiggavi.